ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸಾರ್.
Sir, TATA Ace Gold ಒಂದು ಗಾಡಿ ಕಳಿಸಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು two thousand twenty three sir.
Owner ಎಷ್ಟಾಗಿದ್ದಾರೆ ಗಾಡಿ?
Single owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಸರ್.
ಎಲ್ಲ ರನ್ನಿಂಗ್ ಐತೆ?
ಹಾಂ.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ. ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ ಇಪ್ಪತ್ತೊಂದು ಸಾವಿರ ಓಡಿದೆ ಸರ್.
ಅಷ್ಟೇ ನೋಡಿರೋದು?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಶೋರೂಮಿಂದ ಇದೆ ಸರ್ ಗಾಡಿ ಟೈರು.
ಬೇರೆ ಐತೆ. ಕಂಟೈನರ್ ಬಾಡಿ ಅಲ್ಲ ಇದು?
ಹಾಂ, ಕಂಟೈನರ್ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ.
ಹ್ಞೂ.
ಒಂದು ಹದಿನೇಳು ಹದಿನೆಂಟು ಕೊಡುತ್ತಲ್ಲ ಮೈಲೇಜು?
ಹ್ಞೂ ಸರ್, ಹದಿನೆಂಟು ಬರ್ತದೆ.
ಪೆಟ್ರೋಲ್ ಡೀಸೆಲ್ ಇದು?
Diesel sir.
Diesel ಗಾಡಿ.
ಹಾಂ, ಗೋಲ್ಡು ಲೇಟೆಸ್ಟ್ ಶೇಪ್ ಇದು.
ನ್ಯೂ ಶೇಪ್ ಬರುತ್ತಲ್ಲ ಅದು?
ಹಾಂ.
ಲೊಕೇಶನ್ ಇದೆ ಗಾಡಿ ಇರೋದು?
ಇಲ್ಲಿ Bengaluru Wilson Garden sir.
Bengaluru Wilson.
ಹ್ಞೂ ಹ್ಞೂ
ರೇಟ್ ಗಾಡಿಗೆ?
ಅದು ನಾಲ್ಕು ಅರವತ್ತೈದು ಹೇಳ್ತಾ ಇದೀನಿ ಸರ್.
ನಾಲ್ಕು ಅರವತ್ತೈದು.
ಹ್ಞೂ.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ನಾಲ್ಕೂವರೆ ಬಂದರೆ ಕೊಟ್ಬಿಡ್ತೀನಿ ಸರ್.
ನಾಲ್ಕೂವರೆ ಫೈನಲ್. ಲೋನ್ ಸಿಗುತ್ತಾನ ಗಾಡಿ ಇದು?
ಹಾಂ, ಲೋನ್ ಆಗುತ್ತೆ ಸರ್.
ಲೋನ್ ಆಗುತ್ತೆ.
ಹ್ಞೂ.
ಒಂದು ಎರಡು ಮೂರು ಲಕ್ಷ ಆಗುತ್ತೆ ಲೋನು?
ಮೂರು ಮೂರುವರೆ ಆಗುತ್ತೆ ಸರ್. ಬೆಂಗಳೂರ್ದು ಸಿಬಿಲ್ ಚೆನ್ನಾಗಿದ್ರೆ ನಾಲ್ಕು ಲಕ್ಷ ಆಗುತ್ತೆ.
ಬೆಂಗಳೂರಲ್ಲಿ.
ಹ್ಞೂ.
ಟಾಟಾ ಗೋಲ್ಡ್ ನ್ಯೂ ಶೇಪ್ ಗಾಡಿ.
ಹ್ಞೂ.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲು?
Two thousand twenty three.
Twenty three ಮಾಡಲು. ಓನರ್ಶಿಪ್ ಅಣ್ಣ?
Single owner sir.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ.
ಕಂಟೈನರ್ ಇದು?
ಹಾಂ, ಕಂಟೈನರ್ ಗಾಡಿ.
ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಮಾಡಿಕೊಡ್ತೀನಿ.
Thank you ಅಣ್ಣ.